ಸರಿ, ನಮಗೆ ಬ್ಲೂಟೂತ್ ಕೊಟ್ಬಿಟ್ರೆ ಸಾಕಿ ನೇಬೇಕು.
Congratulation brother. ಅಬ್ಬಬ್ಬಬ್ಬ, ಲ್ಯಾಟ್ರಿ. ಆಕ್ಚುಯಲ್ ಸೇಲ್ ಟ್ಯಾಕ್ಸ್ ಇದ್ರೆ ಒಳ್ಳೇದು ಗುರು Lakshmi. Congratulation brother, congratulation.
Bad luck ನಿಂದೆ ಮಣಿಕಂಠ ಅವ್ರದಲ್ಲ. ಅಲ್ಲೇ ಕೇಕ್ ಹೆಂಗ್ ಬರ್ದಾಡ್ತಿದ್ರು ಕಾಣಿಸ್ತದಿ ಮಣಿ ಬೆಳ್ಳಗದಿಯ.
ಹೆಸರು ಬರೆಸ್ತಾ ಇದ್ದವರೆಲ್ಲ ಇವಾಗ ಮತ್ತೆ ಹೆಸರು ಬರೆಸ್ತಾ ಇದ್ದಾರೆ. ಯಾರ್ಯಾರು ಮಾಡಿದ್ದಾರೆ, ಯಾರ್ಯಾರು ಮಾಡಿಲ್ಲ ಅಂತ ಹೋದ್ ವೀಕ್ ಮಾಡಿದವ್ರಿಗೆ ಮಾತ್ರ ಅಂತ ಹೇಳಿದ್ರು. ಬಟ್ ಸಿಕ್ಸ್ ಸಿಕ್ಸ್ ಅವರೆಲ್ಲ ಸಿಕ್ಸ್ ಸಿಕ್ಸ್ ಅವರೆಲ್ಲ ಬರೆಸ್ತಾನೆ ಇದ್ರು. ಸೊ ನೋಡ್ಬೇಕು.
ನಿಮ್ ಪಾರ್ಕಿಂಗ್ಗೋಸ್ಕರ ನಾನು ಸಪ್ರೇಟ್ ಆಗಿ ಸೆವೆಂಟಿ ತೌಸಂಡ್ ಎಕ್ಸ್ಟ್ರಾ ಪೇ ಮಾಡ್ತೀನಿ. ಎಪ್ಪತ್ತು ಸಾವಿರ ರೂಪಾಯಿ ಎಕ್ಸ್ಟ್ರಾ ಪೇ ಮಾಡ್ತಿದ್ದೀನಿ. ಇದೆಲ್ಲ ನಂಗೆ ಬೇಕಂತಾನೆ ಇಲ್ಲ, ಇದೆಲ್ಲಾದ್ರೂ ಪಾರ್ಕಿಂಗ್.
ಎಲ್ರ ಮೊಬೈಲ್ ಎತ್ತಿ ಅಡಿ ನೋಡ್ಕೊನೆ ಕೇಳ್ರಿ. ಅದೇನದು
अभी स्पीकर के लिए बोल रहा है.
ಸ್ಪೀಕರ್?
ऑल the best सबको. और इसके लिए पीछे जाके मेरा नहीं उठाया बोल के ये नहीं करना.
Thank you sir.
F F four one five three seven nine.
ಅಲ್ಲ, I D number ನಾ ಕೇಳ್ರಿ ಸರ್, ಅವರೇ ನೋಡ್ಕೊಂತಾರೆ.
ನಿಂದಲ್ ಬೇಡ ಮಣಿಕಂಠ, ಆಸೆ ಹಿಡ್ಕೊಬೇಡ. ಅವಯ್ ದೂತ ಅವ ಹೋಗೇ ಬಿಟ್ಟ ನೇನ.
ಆ ಹೋಗೇ ಬಿಟ್ಟಿದ್ದಾನೆ ಬಿಡ್ರಿ ಸರ್ ಅವ್ನು.
ಏ ನೈ ನೈ ಏ ಕ್ಯಾ ಗಾಚಾರ್ ಗಾಂಡ್ ಮಾರಿತು ಅಂತ ಇದೆ ನೋಡು ಅವನು. ಹೋದ. ಹಾ, ಏ ಇಲ್ಲ ಇದಾರೆ ಕಣ್ರ, ಇರ್ರ ಅಲ್ಲಿ. ಏನ್ ಬರ್ಗೆಟ್ಟಿರ ಕೇಕ್? ಸೊ ಏನ್ ಬರ್ಗೆಟ್ಟಿರಲಿ. ಹಾ,
ಎಷ್ಟು ಐದೇನು ಸರ್ ಅವು?
ಇಲ್ಲಿ ಇರೋರು ಅಷ್ಟೇ.
एक सेलेक्ट किया हूँ।
ಹಾಂ, ನಿಂದೇನಾ? ಆಯ್ತು, ಮಣಿ ಕಟ್ಟು.
Nine nine four seven eight.
Nine four seven eight. ನಮ್ದು ಒನ್ ಫೋರ್. ಕೊನೆಗೂ ನಿನಗೆ ಸಿಕ್ಬಿಡ್ತೇನಾ? ಬಾಯ್ ಮಗನ.
ಸರ್ಕ ಸರ್ಕ ಆ ಕಡೆ ಹಂಗ ಸರ್ಕ.
ಹಾಂ, ಸೈಡ್ ಸೈಡ್ ಸೈಡ್. ಫಸ್ಟ್ ಪ್ರೈಸ್ ಹೋಯ್ತಣ್ಣ. ಸರಿ, ನಮಗೆ ಒಂದು ಬ್ಲೂಟೂತ್ ಕೊಟ್ಬಿಟ್ರೆ ಸಾಕಿ ನೇಬೇಕು.
ಅಯ್ಯ ಯಪ್ಪ, ಮದುವೆ ಮಾಡ್ತೀನ ತಗೋರೋ ನೀನೇನ.
ಏ ಏನೋ ಸ್ಪೀಕರ್.
ನೆಕ್ಸ್ಟ್ ಫಸ್ಟ್ ಸೆಕೆಂಡ್ ಥರ್ಡ್.
ವೆರಿ ಗುಡ್. ಮ್ಯಾಗಿರುತ್ತ ನಂದೇ ಏನ ಕಣದು? One four one four nine ಅರ್ಧ ಬರ್ದಾನ. ಓ ಎಸನ ಓ ಏ ತೈ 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 cancel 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 cancel.
ಹಂಗಲ್ಲ ಹಂಗಲ್ಲ ಹಂಗಲ್ಲ.
ओ भैया फर्स्ट हो गए ना? कैंसल हो, फर्स्ट हो गए ना? फर्स्ट टाइम हो गए ना? Cancel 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 cancel. हाँ ಅವೆಲ್ಲ ಇಲ್ಲ, ಮುಗೀತು. ಫಸ್ಟ್ ಟೈಮ್ हो गया ना? एक एक आदमी का seven seven double four nine. Madam ಮುಗೀತಪ್ಪ.
First prize ತಗೊಂಡ ಹೋದ ಸರ ಅವ.
Iron wax. ಏ इधर आओ, ए इधर आओ. ಹಾಂ ಅಣ್ಣ, ಲಾಸ್ಟ್ ಬ್ಲೂಟೂತ್ ನನಗೆ ಬರ್ಬೇಕು ನೋಡಿ, ಹಂಗೆ ಹೆಚ್ಚು.
ಏನೋ ಮಾಡ್ರಪ್ಪ.
ಅಣ್ಣ ಮಾಡ್ತೇನೆ.
ಹಾ ಬಿಡು, ತೆಗೆದು ನಂದೇ ಬರ್ತ ನೋಡು. ಬಾ ಹೋಗೋಣ. ಮನೆ ಒಂದ್ ಹೊಡಿಲ್ಲ ನಮ್ಮ ಬ್ಯಾಡ್ಲಕ್ಕ. ಹೊಲ್ಟ್ರೇನಲ್ಲ ಲೋಟು ತಾಲಿಗೆ ಹೋದ್ ನಡಿ ಮಣಿಕಂಟು. ತಾಲಿ ಬಜ ಯಾರ್ ಬ್ಯಾಡ್ಲಕ್ಕ ನಿಂದೆ ಮಣಿಕಂಟು ಅವ್ರದಲ್ಲ. ಅಲ್ಲೇ ಕೇಕ್ ಹಿಂಗೆ ಬರ್ದಾಡ್ತಿದ್ರು ಎಲ್ಲ ಬರ್ಗಟ್ಟರಂಗ ಆಡ್ತಾವ್ರೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಕೇಕ್ ಎಂದು ನೋಡೇ ಇಲ್ಲ ಅನ್ಸುತ್ತೆ, ನಿಂತ್ಕೊಂಡ್ಬಿಡ್ತಾವ್ರೆಲ್ಲ.